ಕಲಬುರಗಿ ಜಿಲ್ಲೆಯ ಸೇಡಂನಲ್ಲಿ ಆದಿತ್ಯ ಬಿರ್ಲಾ ಸಿಮೆಂಟ್ ಕಂಪನಿಯಲ್ಲಿ ಕೆಲಸ ಮಾಡುವ ಶಿವರಾಜ ರಾಮಪುರ ಅವರು ಎಲ್ಲೆಂದರಲ್ಲಿ ಎಸೆಯುವ ಪ್ಲಾಸ್ಟಿಕ್ ಇನ್ನಿತರ ತ್ಯಾಜ್ಯಗಳಿಂದ ಹೂ, ಹಣ್ಣಿನ ಗಿಡಗಳನ್ನು ಬೆಳೆಸುತ್ತಿದ್ದು, ತಮ್ಮ ಮನೆಯ ಸುತ್ತಮುತ್ತಲ ಅಂಗಳಗಳನ್ನು ಹಸಿರು ತಾಣವಾಗಿಸಿದ್ದಾರೆ. ಈ ಕುರಿತು ಒಂದು ವರದಿ ಇಲ್ಲಿದೆ. ಪ್ಲಾಸ್ಟಿಕ್ ಕ್ಯಾನ್ಗಳು, ವಿವಿಧ ಆಹಾರದ ಸಾಮಗ್ರಿಗಳು, ಮಣ್ಣಿನ ಮಡಕೆಗಳು, ಹಳೆಯ ಟೈರ್ಗಳು, ಮರದ ದಿಂಬೆಗಳನ್ನು ಬಳಸಿಕೊಂಡು ವಿವಿಧ ಹಣ್ಣಿನ ಬೆಳೆಗಳು, ತರಕಾರಿ ಬೆಳೆಗಳನ್ನು ಬೆಳೆಯುತ್ತಿದ್ದಾರೆ. ಜೊತೆಗೆ ಮರದಿಂದ ಬಿದ್ದ ಎಲೆಗಳು ಹಾಗೂ ತರಕಾರಿಗಳ ತ್ಯಾಜ್ಯಗಳಿಂದ ಹಸಿರು ಗೊಬ್ಬರ ತಯಾರಿಸುತ್ತಿದ್ದು, ಅವುಗಳಿಂದ ತರಕಾರಿ ಮತ್ತು ಹಣ್ಣಿನ ಬೆಳೆಗಳನ್ನು, ಗಿಡಗಳನ್ನು ಬೆಳೆಸುತ್ತಿದ್ದಾರೆ. ಪ್ಲಾಸ್ಟಿಕ್ ವಸ್ತುಗಳಿಂದಲೇ ಶಿವಲಿಂಗ, ಹಂಪಿಯ ಕಲ್ಲಿನ ರಥ ತಯಾರಿಸಿದ್ದಾರೆ. ತಾವು ಕೆಲಸ ಮಾಡುವ ಸಿಮೆಂಟ್ ಕಾರ್ಖಾನೆಯ ಕಾರ್ಮಿಕರಿಗೆ ಪರಿಸರಕ್ಕೆ ಪೂರಕವಾಗಿ ಪ್ಲಾಸ್ಟಿಕ್ನಿಂದ ಮರುಬಳಕೆಯನ್ನು ಯಾವ ರೀತಿ ಮಾಡಬೇಕು ಎನ್ನುವುದರ ಜಾಗೃತಿ ಮೂಡಿಸುತ್ತಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅವರ ಪರಿಕಲ್ಪನೆಯಂತೆ ಸ್ವಚ್ಛ ಭಾರತದ ಬಗ್ಗೆ ಜನರಲ್ಲಿ ಅರಿವು ಮೂಡಿಸುತ್ತಿದ್ದಾರೆ. ಈ ಬಗ್ಗೆ ದೂರದರ್ಶನದೊಂದಿಗೆ ಪರಿಸರ ಪ್ರೇಮಿ ಶಿವರಾಜ ರಾಮಪುರ, ಪ್ಲಾಸ್ಟಿಕ್ ವಸ್ತುಗಳನ್ನು ಬಳಸಿಕೊಳ್ಳುವ ಜನರು ಅನುಪಯುಕ್ತವಾದಾಗ ಅವುಗಳನ್ನು ಎಲ್ಲೆಂದರಲ್ಲಿ ಎಸೆಯದೆ ಮರು ಉಪಯೋಗ ಮಾಡಿಕೊಳ್ಳಬೇಕು, ಆ ಮೂಲಕ ಪರಿಸರ ಸಂರಕ್ಷಣೆ ಮಾಡಬೇಕಿದೆ ಎಂದು ಹೇಳಿದರು.
ಆಮೇಲೆ ಇನ್ನಿತರ ಹಲವಾರು ಮನೆಯಲ್ಲಿ ಬರುವಂಥ ಪ್ಲಾಸ್ಟಿಕ್ ಕವರ್ಗಳನ್ನು ನಾನು ಅದೊಂದು ಕಟ್ ಮಾಡಿ ಅದೊಂದು ಮತ್ತೆ ರೀಸೈಕಲ್ ರೀಯೂಸ್ ಮಾಡ್ತೀನಿ. ರೀಸೈಕಲ್ ರೀಯೂಸ್ ಮಾಡಿ ಅದೆಲ್ಲ ಮರ ಗಿಡಗಳ ಹಚ್ಚಿ ಯಾರ್ಯಾರು ನಮ್ಮ ಬರ್ತ್ಡೇ ಕರೆದ್ರೆ ಅಥವಾ ಮನೆ ಓಪನಿಂಗ್ ಕರೆದ್ರೆ ಅಥವಾ ವೆಡ್ಡಿಂಗ್ ಆನಿವರ್ಸರಿ ಇದ್ದರೆ ಅಥವಾ ಕೆಲವರು ಹೊಲದವ್ರು ಬಂದು ಇಷ್ಟಪಟ್ಟು ತಮಗೆ ಬೇಕಾದಂಥ ಗಿಡಗಳು ತೊಗೊಂಡು ಹೋಗ್ತಾರೆ ಅಂತಾರೆ. ಇಲ್ಲ ನಾನು ಫ್ರೀಯಾಗಿ ಕೊಡ್ತೀನಿ. ಬಲ ಹಲವಾರು ವರ್ಷಗಳಿಂದ ಈ ಕೆಲಸವನ್ನು ಮಾಡ್ತಾ ಬರ್ತಾ ಇದ್ದೀನಿ. ಅದಕ್ಕೆ ನನಗೆ ಈ ಕೆಲಸದಲ್ಲಿ ಭಾಳಷ್ಟು ತೃಪ್ತಿ ಕೊಟ್ಟಿದೆ.
ಸೇಡಂ ಪಟ್ಟಣದ ಈರಯ್ಯ ಸ್ವಾಮಿ ಬಿಡುವಿನ ವೇಳೆಯಲ್ಲಿ ಶಿವರಾಜ ಅಡುಗೆ ಎಣ್ಣೆ ಕ್ಯಾನ್, ಕುಡಿಯುವ ನೀರಿನ ಕ್ಯಾನ್ ಮತ್ತು ಬಾಟಲಿಗಳು, ಉಪಯೋಗಕ್ಕೆ ಬಾರದ ಟೈರ್ಗಳಿಂದ ನಾನಾ ರೀತಿಯ ಗಿಡಗಳನ್ನು ಬೆಳೆಯುವ ಮೂಲಕ ತಮ್ಮ ಮನೆಯನ್ನು ಹಸಿರು ತಾಣವಾಗಿಸಿದ್ದಾರೆ ಎಂದರು.
ಇವರು ಒಳ್ಳೆ ಕ ಕೆಲಸ ಮಾಡೋರು. ಮತ್ತು ಈಗ ನೋಡಿರಿ ಎಷ್ಟೋ ಅವರಿ ಈಗ ಗಿಡಗಳು ಯಾವ ಯಾವ ಬೇರೆ ಬೇರೆ, ಈಗ ತುಳಸಿ ಗಿಡ ಆಯಿತು, ಈಗ ಹೂವಿನ ಗಿಡ ಆಯಿತು, ಇವೆಲ್ಲ ಏನು ಮಾಡ್ರಿ ಸರ್, ಬರ್ತ್ಡೇಗೆ ಎಲ್ಲ ಬರ್ತ್ಡೇಗೆ ಎಲ್ಲರಿಗೆ ಯಾರು ಬರ್ತ್ಡೇಗೆ ಇವ್ರಿಗೆ ಹೇಳ್ತಾರೆ, ಅವ್ರು ಬೇರೆ ಏನೂ ಇಲ್ರಿ, ಗಿಡಗಳು ಇರ್ತಾರೆ, ಗಿಡಗಳು ಕೊಟ್ಟು ನೀವು ಬೆಳೆಸ್ರಿ ಅಂತವ್ರಿಗೆ ಹೇಳ್ತಾರೆ.
ಸ್ನೇಹಿತರಾದ ರವೀಂದ್ರ ಮನೆಯಲ್ಲಿ ಉಪಯೋಗಕ್ಕೆ ಬಾರದ ವಸ್ತುಗಳಿಂದ ನಾನಾ ವಸ್ತುಗಳನ್ನು ತಯಾರಿಸಿ ಇತರರಿಗೆ ಮಾದರಿಯಾಗಿದ್ದಾರೆ ಎಂದು ಹೇಳಿದರು.
ಭಾಳ ಶ್ರಮಜೀವಿ. ಅವ್ರೇನೋ ಏನಾರ ಒಂದು ಕ್ರಿಯೇಟಿವಿಟಿ ಮಾಡ್ಬೇಕು ಮಾಡ್ಬೇಕು ಅನ್ನೋದೇ ಅವ್ರ ಉದ್ದೇಶ ಯಾವಾಗಲೂ. ಕಾಲನಿ ಒಳಗೆ ಫಸ್ಟ್ ಏನಪ್ಪ ಅಂತಂದ್ರೆ ಏನಾರ ಡೆಕೋರೇಷನ್ ಇತ್ತಂದ್ರೆ ಶಿವರಾಜಿಗೆ ಹೇಳ್ರಿ, ಶಿವರಾಜ್ಗೆ ಹೇಳ್ರಿ ಅಂತಿದ್ರು. ಈ ಟೈಪ್ ಒಟ್ಟು ಕ್ರಿಯೇಟಿವಿಟಿ ಮಾಡ್ತಾ ಇರ್ತಿದ್ರು. ಕಸದಿಂದ ರಸ ತೆಗೆಯೋ ವ್ಯಕ್ತಿ ಯಾರಪ್ಪ, ಏ ಶಿವರಾಜ್ ಕುಮಾರ್ ಅಂತಿದ್ರು. ಏನಾರ ಅಲ್ಲಿ ಒಟ್ಟು ಒಂದು ಹೆಲ್ಮೆಟ್ ಅಲ್ಲಿ ಏನೇ ಒಟ್ಟು ಸಿಸ್ಟಮೆಟಿಕ್ ಮನುಷ್ಯ ಭಾಳ.
ನೂರಂದಪ್ಪ ಸಜ್ಜನ್, ಬಡಾವಣೆಯ ಜನರು ಕೂಡ ಪರಿಸರ ಪ್ರೇಮಿ ಶಿವರಾಜ ಅವರಿಂದ ಪ್ರೇರಣೆಗೊಂಡು ತಮ್ಮ ಮನೆಗಳಲ್ಲೂ ಉಪಯೋಗಕ್ಕೆ ಬಾರದ ಪ್ಲಾಸ್ಟಿಕ್ಗಳಲ್ಲಿ ಗಿಡ ಬಳ್ಳಿಗಳನ್ನು ನೆಟ್ಟು ಪೋಷಿಸುವಂತಾಗಿದೆ ಎಂದು ಹೇಳಿದರು.
ಶಿವರಾಜ್ ಅಣ್ಣವರಿಗೆ ಹದಿನೈದು ವರ್ಷಲಿಂತ ಪರಿಚಯ. ಶಿವರಾಜ್ ಅಣ್ಣವರು ಒಟ್ಟು ಏನರ ಒಂದು ಹೊಸದು ಮಾಡ್ತಾರೆ ಮತ್ತು ಪರಿಸರ. ಶಿವರಾಜ್ ಅಣ್ಣವ್ರು ಪ್ಲಾಸ್ಟಿಕ್ಗಳು ಈಗ ನಮ್ಮಲ್ಲಿ ನಾವು ಮನೆಯಲ್ಲೆಲ್ಲ ಅವಲಕ್ಕಿ ಪಾಕೆಟ, ಎಣ್ಣೆ ಪಾಕೆಟ, ಎಣ್ಣೆ ಕ್ಯಾನ್ ಎಲ್ಲ ತರ್ತೀವಿ. ಅದರಿಂದ ನಾವೆಲ್ಲ ಒಯ್ದು ಡಸ್ಟ್ಬಿನ್ನಾಗ ಹಾಕ್ತೀವಿ. ಅವ್ರು ಹಂಗೆ ಮಾಡಲ್ಲ, ಅದರಲ್ಲಿ ಮಣ್ಣು ಹಾಕಿ ಗೊಬ್ಬರ ಹಾಕಿ ಗಿಡ ಹಚ್ಚಿ ಗಿಡ ಬೆಳೆಸ್ತಾರೆ.
ಬಡಾವಣೆ ನಿವಾಸಿ ರಾಜೇಶ್ವರಿ ಮಠಪತಿ, ಸದಾ ಒಂದಿಲ್ಲೊಂದು ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡಿರುವ ಶಿವರಾಜ ಅವರನ್ನು ಕಂಡರೆ ಎಲ್ಲರಿಗೂ ಇಷ್ಟ. ಇವರ ಹಸಿರು ಪರಿಸರ ಕಾಳಜಿ ಅದರಲ್ಲೂ ಹೆಣ್ಣು ಮಕ್ಕಳಿಗೆ ಸಹಕಾರಿಯಾಗಿದೆ ಎಂದು ತಿಳಿಸಿದರು.
ನಾನು ಇಲ್ಲಿ ನೈಂಟಿ ಸೆವೆನ್ ಇಂದ ಇದು ನೋಡ್ತಾ ಇದ್ದೀನಿ. ಪ್ಲಾಸ್ಟಿಕ್ ಒಂದನ್ನು ಏನು ವೇಸ್ಟ್ ಮಾಡ್ತಾನೆ ಇಲ್ಲ ರೀ. ಎಲ್ಲನೂ ಮನೆಯಲ್ಲೇ ಇದು ಮಾಡ್ತಾರೆ ರೀ. ಅದೊಂದು ಕಾಯಿಪಲ್ಯಗಳ ಸಮೇತ ಇವರೆಲ್ಲ ಇಲ್ಲಿ ಮನೆಯಲ್ಲೇ ಮಾಡಿ ಎಲ್ಲ ನೋಡ್ತಾ ಇದೀವಿ ರೀ ನಾವು. ತುಂಬಾ ಚೆನ್ನಾಗಿದೆ ಇದು ನೋಡಿ. ಇವ್ರು ನೋಡಿ ಇನ್ನೊಬ್ರು ಎಲ್ಲರೂ ಮಾಡ್ತಾ ಇದ್ದಾರೆ ಈ ತರ ರೀ. ಆದ್ರೆ ಈ ತರ ಇನ್ನ ಮಾಡಿಲ್ರಿ, ಆದ್ರೆ ಸ್ಟಾರ್ಟ್ ಮಾಡ್ಲಿಕತ್ತದ್ರಿ ಎಲ್ಲರೂ. ಆದ್ರೆ ನಾವು ನೋಡ್ಲಕದ ಹಿಡಿದು ತುಂಬಾ ಚೆನ್ನಾಗಿದೆ.
ಒಟ್ಟಿನಲ್ಲಿ ಎಲ್ಲೆಂದರಲ್ಲಿ ಎಸೆಯುವ ಪ್ಲಾಸ್ಟಿಕ್ ಇನ್ನಿತರ ತ್ಯಾಜ್ಯಗಳಿಂದ ಹೂ ಹಣ್ಣಿನ ಗಿಡಗಳನ್ನು ಬೆಳೆಸುತ್ತಿದ್ದು ಪರಿಸರ ರಕ್ಷಿಸುವಲ್ಲಿ ಎಲ್ಲರಿಗೂ ಮಾದರಿಯಾಗಿದ್ದಾರೆ.